ಆಹಾ, ಆಮ್ಲೆಟ್. ಆಮ್ಲೆಟ್ ಅಂದರೆ ಎಲ್ರಿಗೂ ಮಾಡೋದು ಗೊತ್ತು. ನಾನ್ ವೆಜ್ ತಿನ್ನುವರಿಗಂತೂ ಬೇರೆ ನಾನ್ ವೆಜ್ ಯಾವುದು ಇಲ್ಲದೇ ಇದ್ದಾಗ ಆಮ್ಲೆಟ್ ಸೈಡಲ್ಲಿ ಇರಲೇಬೇಕು. ಈ ಆಮ್ಲೆಟನ್ನು ನಮ್ಮನೇಲಿ ನಾನು ಯಾವ ರೀತಿ ಮಾಡ್ತೇನೆ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಇದು ಒಂದು ವಿಧಾನ. ಮೊದಲು 2 ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಹಾಗೆ 2 ಹಸಿಮೆಣಸಿನಕಾಯಿನ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಕರಿಬೇವಿನ ಎಲೆ, ನಂತರ 1 ಟೊಮೆಟೊ, ಇದೆಲ್ಲವನ್ನು ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ಬೇಕು. ಅರ್ಧ ಟೀ ಚಮಚ ಉಪ್ಪು ಸೇರಿಸ್ಕೊಂಡಿದ್ದೇನೆ. ಅರ್ಧ ಟೀ ಚಮಚ ಅರಶಿನ ಪುಡಿ, 1 ದೊಡ್ಡ ಚಮಚ ಆಗುವಷ್ಟು ಕೊತ್ತಂಬರಿ ಸೊಪ್ಪು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ದಂಟು ಸಮೇತ ಕಟ್ ಮಾಡಿ ಹಾಕ್ಕೊಂಡಿರೋದು. ಚೆನ್ನಾಗಿ ಇದನ್ನ ಮಿಶ್ರ ಮಾಡ್ಕೊಳ್ಬೇಕು. ಇಲ್ಲಿ ಕಡ್ಡಾಯವಾಗಿ ಹಾಕ್ಕೊಳ್ಬೇಕಾದ್ದು ಅರಶಿನ ಪುಡಿ, ಉಪ್ಪು, ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ. ಟೊಮೆಟೊ, ಕೊತ್ತಂಬರಿ ಸೊಪ್ಪೆಲ್ಲ ನಿಮ್ಮ ಆಯ್ಕೆಗೆ ಬಿಟ್ಟಿದ್ದು. ಹಾಕಿದ್ರೆ ಅಂತೂ ರುಚಿ ತುಂಬಾನೇ ಚೆನ್ನಾಗಿ ಬರ್ತದೆ. ನಂತರ ಅರ್ಧ ಟೀ ಚಮಚ ತೆಂಗಿನ ಎಣ್ಣೆ ಹಾಕಿ ಮತ್ತೆ ಇದನ್ನ ಮಿಶ್ರ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ತೆಂಗಿನ ಎಣ್ಣೆ ಕೂಡ ಬೇಕು ಅಂದರೆ ಹಾಕಿ, ಬಟ್ ಹಾಕಿದರೆ ಆಮ್ಲೆಟ್ ತುಂಬ ಸಾಫ್ಟಾಗಿ ಉಬ್ಬಿ ಬರ್ತದೆ, ರುಚಿ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಈಗ ಚೆನ್ನಾಗಿ ಮಿಶ್ರ ಮಾಡ್ಕೊಂಡಾದ್ಮೇಲೆ 2 ಮೊಟ್ಟೆನ ಒಡೆದು ಹಾಕ್ಕೊಳ್ತಾ ಇದ್ದೇನೆ. ಈ ಮಿಶ್ರಣಕ್ಕೆ ನಾವು ತಗೊಂಡ ಈ ಈರುಳ್ಳಿ ಟೊಮೆಟೊದ ಪ್ರಮಾಣಕ್ಕೆ ಒಂದು 4 ಮೊಟ್ಟೆ ಕೂಡ ಹಾಕ್ಕೊಳ್ಬೋದು. ಬಟ್ ನನಗೆ ಈರುಳ್ಳಿ ಜಾಸ್ತಿ ಸಿಕ್ಕಿದ್ರೆ ಇಷ್ಟ, ಹಾಗಾಗಿ 2 ಮೊಟ್ಟೆ ಮಾತ್ರ ಹಾಕಿ ಕಲಸ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ನೊರೆ ನೊರೆ ಬರುವ ತನಕ ಕಲಸ್ಕೊಂಡು ಈಗ ಒಂದು ಕಾವಲಿಗೆ ನಾನು ತೆಂಗಿನೆಣ್ಣೆ ಹಾಕಿ ಇದನ್ನ ಬಿಸಿಯಾಗ್ಲಿಕ್ಕೆ ಇಟ್ಟಿದ್ದೆ ದೊಡ್ಡ ಉರಿಯಲ್ಲಿ. ಈಗ ಉರಿಯನ್ನು ಪೂರ್ತಿ ಸಣ್ಣದು ಮಾಡಿಕೊಂಡು ಈ ಮೊಟ್ಟೆ ಮಿಶ್ರಣವನ್ನು ಕಾವಲಿಗೆ ಹಾಕ್ಕೊಂಡಿದ್ದೇನೆ. ಉರಿ ಪೂರ್ತಿ ಸಣ್ಣ ಉರಿಯಲ್ಲಿ ಇರಲಿ, ಮೀಡಿಯಮಲ್ಲಿ ಕೂಡ ಇಟ್ಕೊಳ್ಳೋದು ಬೇಡ. ಈಗ ಒಂದ್ಸಲ ಇದರ ಮೇಲೆಲ್ಲ ಚೆನ್ನಾಗಿ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಬೇಕಾದಲ್ಲಿ ನಿಮ್ಮ ಇಷ್ಟಕ್ಕೆ ಅನುಸಾರವಾಗಿ ಸ್ವಲ್ಪ ಕೊತ್ತಂಬರಿ ಎಲೆನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಮೇಲಿಂದ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಕಸೂರಿ ಮೇಥಿ, ನಂತರ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ತಾ ಇದ್ದೇನೆ. ಇದರ ಬದಲಿಗೆ ನೀವು ಕೆಂಪು ಮೆಣಸಿನ ಪುಡಿಯನ್ನು ಕೂಡ ಹಾಕ್ಕೊಳ್ಬೋದು. ಹಾಗೆಯೇ ಸ್ವಲ್ಪ ಕಾಳು ಮೆಣಸಿನ ಪುಡಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಇವೆಲ್ಲವೂ ಆಪ್ಷನಲ್, ಹಾಕಿದ್ರೆ ನೋಡ್ಲಿಕ್ಕೂ ಚಂದ ಇರ್ತದೆ, ತಿನ್ಲಿಕ್ಕೂ ಕೂಡ ತುಂಬಾನೇ ರುಚಿಯಾಗಿ ಇರ್ತದೆ. ಯಾವುದೇ ಕಾರಣಕ್ಕೂ ಆಮ್ಲೆಟ್ ಮಾಡುವಾಗ ಉರಿಯನ್ನು ದೊಡ್ಡದು ಮಾಡ್ಕೊಳ್ಬೇಡಿ, ಚಿಕ್ಕದಾಗಿಯೇ ಇರಲಿ. ಇದನ್ನು 1.5 ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಈಗ ಇದು ಒಂದು ಸೈಡ್ ಬೆಂದಿದೆ, ಇನ್ನು ಇದನ್ನು ತಿರುಗಿಸಿ ಹಾಕ್ಕೊಳ್ಬೇಕು. ತಿರುಗಿಸಿ ಹಾಕದೇನೆ ಹಾಗೇನೆ ಕೂಡ ನೀವು ತಿನ್ಬೋದು. ಇದು ಬೆಂದಿರ್ತದೆ ಪೂರ್ತಿಯಾಗಿ, ಆದರೆ ನನಗೆ ತಿರುಗಿಸಿ ಹಾಕಿದ್ರೆ ಇಷ್ಟ, ಹಾಗಾಗಿ ನಾನು ತಿರುಗಿಸಿ ಒಮ್ಮೆ ಹಾಕ್ತೇನೆ. ಈಗ ಸ್ಟವನ್ನು ಆಫ್ ಮಾಡ್ಕೊಳ್ಬೇಕು. ಆಮ್ಲೆಟ್ ಈಗಾಗಲೇ ಬೆಂದಿರೋದ್ರಿಂದ ಮತ್ತೆ ಇದಕ್ಕೆ ಉರಿ ಏನು ಬೇಡ, ಕಾವಲಿಯ ಬಿಸಿಗೆನೇ ಇದು ಬೇಯ್ತದೆ. ಒಂದು 30 ಸೆಕೆಂಡ್ ಹಾಗೇನೆ ಇಟ್ಟಿದ್ದೆ. 30 ಸೆಕೆಂಡಿಂದ 1 ನಿಮಿಷದವರೆಗೆ ಹಾಗೇನೆ ಕಾವಲಿಯಲ್ಲಿ ಬಿಡಬಹುದು ನೀವು. ಈಗ ನಾನು ಕಾವಲಿಯಿಂದ ಈ ಆಮ್ಲೆಟನ್ನು ತೆಗೊಳ್ತೇನೆ. ನೋಡಿ, ತುಂಬಾನೇ ರುಚಿಯಾದ ಆಮ್ಲೆಟ್ ರೆಡಿಯಾಗಿದೆ. ಇದು ತಿನ್ನಲಿಕ್ಕೆ ತುಂಬಾನೇ ರುಚಿಯಾಗಿ ಇರ್ತದೆ. ಬರೀ ಒಂದು ರಸಂ ಮಾಡಿಕೊಂಡು ಸೈಡಿಗೊಂದು ಆಮ್ಲೆಟ್ ಇದ್ದರೆ ಸಖತ್ತಾಗಿ ಊಟ ಮಾಡ್ಬೋದು. ಹಾಗೆಯೇ ಈ ಆಮ್ಲೆಟನ್ನು ಹಾಗೆಯೇ ಕೂಡ ತಿನ್ಬೋದು, ತುಂಬಾನೇ ರುಚಿಯಾಗಿರ್ತದೆ. ನೀವು ಕೂಡ ಟ್ರೈ ಮಾಡಿ.